ದರ್ಶನ ಅಂತೂ ಚಂದಾಗ ಆಯ್ತ್ರಿ. ಇವಾಗ ಹೊರಟಿದ್ವಿ ನೋಡ್ರಿ ಫ್ರೆಂಡ್ಸ. ಒಳ್ಳೆ ಉದ್ಬತ್ತಿ ಅದು ಖಲಾಸ್ ಆಗ್ಯಾವ್ರಿ. ಯವ್ವ ಕಾಲ ಎರಡು ಪೆಂಟೆಣಿಗೆ ಹೇಳೋಷ್ಟೊತ್ತಿಗೆನೆ ರಗಡ್ ರಗಡ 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 ಆತದ ನೋಡ್ರಿಪ್ಪ.
ಕೈ ದಕ್ಷಿಣ.
ಅಲ್ಲಲ್ಲಲ್ಲಲ್ಲ ಯವ್ವ ದೇವ್ರೇ, ಮಸ್ತ್ ಸುಡಾಕತ್ತವ್ರಿಪ್ಪ ಇಲ್ಲಿ ಕಾಲ. ಬರ್ರಿ ಇಲ್ಲಿ ಸದ್ಯಕ್ಕೆ ಮನ್ಯಾಗ ವಿಭೂತಿ ಊದಿನ ಕಡ್ಡಿ ಖಾಲಿ ಆಗ್ಯಾವ್ರಿ, ಇಲ್ಲೇ ತೊಗೊಂಬೇಡಮ್. ಲಾಸ್ಟ್ ಟೈಮ್ ಇಲ್ಲೇ ತೊಗೊಂಡೋಗಿದ್ದೀವಿ ಊದಿನ ಕಡ್ಡಿನ ಮತ್ತು ಇದನ್ನ ಧೂಪ ಒಯ್ದಿದ್ವಿ. ಉದ್ಬತ್ತಿ ತೊಗೊಳೋದದ್ರಿ,
ಹ್ಞೂ
ಮಾಡಿ ಏನು ಬೇಕ್ರಿ ಸರ?
ಉದ್ಬತ್ತಿ ಮತ್ತು ಈ ಈ ಬತ್ತಿ
ತಗೋಲೆ.
ಏನು ಬೇಕು?
ಅವು ಇತರ ಬತ್ತಿಲ್ಲ. ಹಾಂ ಅವು
ಹಣಿಗೆ ಹಚ್ಚೋಣಕ್ಕೂ ಬರ್ತಾವಲ್ರಿ ಅವು
ಹ್ಞೂ ಅವು ಇತರ ಬತ್ತಿಲ್ಲ ರೀ. ಅವು ಇತರ ಪಾವ್ ಸಾಧಾರಣ ಅವು ಇಲ್ಲ.
ಸಾದಾ. ನಿಮ್ಗೆ ಎಂಥದ್ದು ಬೇಕು?
ತಗೋ ಇರ್ಲ ಉದ್ಬತ್ತಿ ಎಷ್ಟು ಉದ್ಬತ್ತಿ
ಕ್ರಾಸ್ ಕ್ರಾಸ್ ಇದಾವ್ರಿ ಇವು,
ಇದು ಐಂಶಿ ರೂಪಾಯಿ ಅವು, ಇದು ಪನ್ನಾಸ್.
ಹಿಂಗೆ ಇರ್ತಾವ? ಕ್ರಾಸ್ ಅನ್ಸಲ್ಲಾಗ್ಯಾವ ಗುಂಡಕ.
ಹಂಗೆ ಇರ್ತಾವ ಅಲ್ಲಿ ಎಲ್ಲಿ ಅನ್ಕೊಂಡು
ಒಂದು ತೊಗೊಳ್ಳಿ
ತಗೋ ಒಂದು ಅದು ಇರಲಿ.
ಉದ್ದಿನ ಕಡ್ಡಿ.
ಉದ್ದಿನ ಕಡ್ಡಿ ಬೇಡ.
ಐದು ರೂಪಾಯಿ ಕೊಡಿಲ್ಲ ಚಲೋ ಇರುತ್ತೆ.
ಇದ್ರಾಗ ಇದನ್ನ ಹಾಕೊಡ್ರಿ, ಎಲ್ಲ ಇದನ್ನೇ ಇರ್ತಾವು. ಹ್ಞೂ ಇದಕ್ಕೆ
ಐದು ರೂಪಾಯಿ ಕೊಡ್ರಿ ಮಾಲಕ.
ಇಲ್ರಿ, ಫೋನ್ಪೇ ಮಾಡಿದ್ರೆ ಮತ್ತು ಪಾಂಚ್ ರೂಪಾಯಿ ಏನು ಫೋನ್ಪೇ ಮಾಡೋದು?
ಮಾಡಿರಿ, ಏನಾದ್ರು ಮಾಡಿರಿ, ಚಿಲ್ಲರೆ ಇಲ್ಲ ಏನು ಇಲ್ಲ, ಎಲ್ಲ ಆಗ್ಯದ.
ಪಾಂಚ್ ರೂಪಾಯಿ ಚಿಲ್ಲರೆ ಇಲ್ಲ ನಿಂಬಲ್ಲಿ. ಚಿಲ್ಲರೆ ಐದು ರೂಪಾಯಿ ಆಗ ಇದ್ದು ಅವೇ ಕೊಟ್ಟು ನಾನು.
ಹ್ಞೂ
ಮತ್ತೊಂದು ಏನಾದ್ರು ತೋರೆ ಹೊಲೆ ಪಾಂಚ್ ರೂಪಾಯಿದು.
ಏನು ಪಾಂಚ್ ರೂಪಾಯಿ ತಗೋತೀರಿ ಇಲ್ಲಿ?
ಇದು ನಾಳದು
ಹಾಂ ಕೊಡ್ರಿ. ಹಿಂಗಡಿ ಕಟ್ ಸೈಡು.
ಮನೆಗೆ ಹೋಗಿ ಕಟ್ಕೊಂಬರಲ್ಲ, ಕಟ್ಕೊಳಕ್ ಬರಲ್ಲ ಪಿಲ್ಯಾಗ ನಿನಗೆ? ಅಲ್ಲೇ ಕಟ್ಕೊಳಕತ್ತೀರಿ ನೋಡ್ರಿ ಕುತ್ಕೊಂಡು ನೀವ ಅಂತ.
ಬಾಜು.
ಹ್ಞೂ ಹೇಳಿ.
ಇಡ್ರಿ ಅದ್ರೊಳಗೆ
ನಾನೇ ಸಾದಾ.
ಹ್ಞೂ
ಸ್ಲೀಪರ್ ಹಾಕೋರಿ, ಮತ್ತೆ ನೆನಪಾರ ಹಂಗೆ ಹೋಗ್ಯಾವ ಅಂತೀನಿ. ಅಲ್ಲ ಅಲ್ಲ, ಉದ್ದಿನ ಕಡ್ಡಿ ತಗೋತಿದ್ದಿಲ್ಲ,
ತುಟ್ಟು ಬೀಳ್ವತ್ತಾವ ಲಗೇಜ್ ಖಲಾಸ್ ಬಿ ಆಲೋಗತ್ತಾವ.
ದಮ್ ಇರ್ತಾವಲ್ಲ ಅವು. ಅವು ಮೊನ್ನೆ ಸರಿ ಬಂದಾಗ ಪಾಪ ಅವಕ್ ಎಂತ ಚಂದ ಮಾತಾಡ್ಸಿ ಕೊಡ್ತಿದ್ರು ಅವರು. ಆ ದುಕಾನ್ದವ್ರು ಸುಮ್ಮನೆ ಎಲ್ಲಿ ಬಂದ್ರಿ ನೀವು ಹಂಗೆ. ಅವ್ರು ನೋಡು, ಅವ್ರು ಹೋಗತ್ನ್ಯಾಗ ಎಷ್ಟು ಚಂದ ಮಾತಾಡ್ಸಿದ್ರಿ. ಈಗ ಪಾಂಚ್ ರೂಪಾಯಿ ಚಿಲ್ಲರಿಂದ್ರೆ ಹೆಂಗೆ ಮಾಡ್ತಾರೆ? ಕೌ ಬೌ ಕೌ ಬೌ ಹಿಂಗ ನೋಡ್ರಿ ಮಂದಿ. ಅವ್ರ ಕೆಲಸ ಆಗತನ ಅಷ್ಟೇ. ಐದು ರೂಪಾಯಿ ಚಿಲ್ಲರ್ ಇಲ್ಲಾಂದ್ರೆ ಏನರ ಒಂದು ವಸ್ತು ತೊಗೊಂಬಿಡ್ಬೇಕು ಆ ಥರ. ಪಾಪ ರೀ, ಮೊನ್ನೆ ಸರಿ ಬಂದಾಗ ನಾವು ಎಲ್ಲಿಗೆ ಹೋಗಿದ್ದೇವೆ ನೋಡ್ರಿ ಫಂಕ್ಷನ್ಗೆ. ನಮ್ಮ ತಮ್ಮನ್ನ ಎಂಗೇಜ್ಮೆಂಟಿಗೆ ಹೋಗಿ ಬರತ್ನ ಈ ಕಡಾಸ ಹೋಗಿ ಬಂದು ಬಂದಿದ್ವಲ್ರಿ. ಇವರು ನೆಕ್ಸ್ಟ್ ಟೈಮ್ ಬಂದ ನಾ ಇಲ್ಲೇ ಬರ್ರಿ ನೀವು ಅಂತೇಳಿ ಎಷ್ಟು ಚಂದ ಮಾತಾಡ್ಸಿದ್ರು. ಅಲ್ಲಿ ಹೋಗ್ಬೇಕಂದ್ರೆ ಬಿಡು ಬಿಡು ಯಜಮಾನ್ರು ಮುಂದಕ್ಕೆ ಹೋಗ್ಬಿಟ್ರು ನೋಡ್ರಿ. ನೋಡ್ರಿ ಏ ಪಿಲ್ಲು ಮನೆಗೆ ಬಂದೀವಿ ನೋಡ್ರಿ ಸದ್ಯಕ್ಕೆ ನಾವು. ಯಜಮಾನ್ರು ಮುಂದೆ ಹೋದ್ರೆ ನಮ್ಮದು ಮಾಮೂಲಿ ಹಿಂದೆ ಬರೋದೈತೆ ನೋಡ್ರಿ. ಹಂಗಾಗಿಂದ ವಿಡಿಯೋ ಮಾಡ್ಕೋತ ಬರೋದು ಕೆಲಸ ನಮ್ಮದು. ಯಾನೇನು ನಡ್ಸ್ಯಾರ್ರಿ? ಗಪ್ಪಿದ್ರೇನು ಆಡಿದ್ರು? ಕುಣಿಕತ್ತಾರ? ಏನೇನು ಮಾತಾಡಿದ್ರು? ಅವಿ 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 ಅಕ್ಕಲ್ ಕೊಟ್ಲೆ ಚಲ, ಅಕ್ಕಲ್ ಕೊಟ್ಲೆ ಚಲ.
हे काय सगळं सही रे.
ದಿಂಗ ಮಸ್ತಿ ಆಡ್ತಾರೆ ಅಲ್ಲ, ಪೇನ್ಗಳು ತೊಗೊಂಡು ಆಡ್ಯಾರ.
ಅವ್ರಿಗೆ ಅದೇ ಹತ್ತದ ಪೆನ್ನಿನ್ಯಾಗ ಭಾಂಡೆ ಸಾಮಾನ.
ಲಘುಟ ಬಂದ್ರಿ.
ಹಾ, ಅಟ್ಗರ್ದಿ ಇಲ್ಲ.
गर्दी ಇಲ್ಲ.
ಗರ್ಲಿ ಇರಲ್ಲ ಅಲ್ಲಿ, ಗರ್ದಿ ಇರಲ್ಲ, ಥೋಡೆ ಇರ್ತಾವ ಗರ್ದಿ.
ನಾರಳೆ ಪಿಲ್ಯಾ
ಅಲ್ಲಿ ನೋಡ್ಕೊಡು ಪಾಪ.
आम्ही बुरामपूरला जाऊन आलो.
ಶೇನ ಅಲ್ಲಿ ನೋಡ್ಕೊ.
ಆಯ್
ಮನ್ಕೋಲ್ಲ ಪಾರಿ ಮನ್ಕೋ ಹೊಟ್ಟೆಲ್ ಹಾಕಿ ದಿಂಗ ಮಸ್ತಿ ಮಾಡಿ.
ಆಕೆ ಹೆಂಗೆ ಮಾತಾಡ್ರಿ ಆಕಿ.
ಅಲ್ಲಿ ಹರ್ಷಿ ಇದಾದ ಕಡೆ ಈಚೆ ಕಡೆ ನಾ ನೋಡ ಹರ್ಷಿ ಅಲ್ಲೇ ಒಂದರ ಮ್ಯಾಗ ಒಂದಿಟ್ಟು ನೋಡಲ್ಲಿ ತೆಗೆದು.
ಏಮವ
ಮುಕ್ಕೊಂಡ್ರೆ ಮಂಗಲಾಂಟಿ
ಏನು
ಸುಲೂಪ
कोमानाಗಳಿಗೆ.
ನಿದ್ದೆ ಹೊಡ್ಯಾಕತ್ತಾರ ಅಂದನ್ರಿ ಮಂಗಲಂಟಿ.
ಫೋನ ಆಕಿಗೆ ಇವತ್ತು ಭಾರಿ ನಿದ್ದೆ ಬಂದದ, ಟೆನ್ಷನ್ ಆಯ್ತು, ನಿದ್ದೆ ಬರ್ತದೆ.
ಚಲೋ ಅಲ್ಲ, ಟೆನ್ಷನ್ ಅಲ್ದ್ರ ಊಟ ನಿದ್ದೆ ಮಾಡಿದ್ರ ಕಕ್ಕ ಮಾತದ.
तिथं तिथं बस.
ಟೆನ್ಷನಾಗ ನಿದ್ದೆ.
जाऊ मी इथं बसणार.
ಇಲ್ಲಿ ಬಾರಪ್ಪ, ಅಲ್ಲಿ ಕೊಡು ಪಾಪ.
तुम्ही मग सोडून गेला ना.
मग तुला सांगूनच गेलो ना.
मला बी घेऊन जावा आता बोल.
ಹೊರಗೆ ಊನ್ ಕಸಲ್ಲ.
ಸ್ನೇಹನ್ ಚೇರ ನಮ್ಮ ಅತ್ತಿ ಚೇರ ಎರಡು ಮಂದಿ ಸೇಮ್ ಅದ್ ನೋಡ್ರಿ.
ನೀರು ಕುಡಿತೇನೋ? ಕುಡ್ದಿ?
ಕುಡ್ದ.
ಅಲ್ಲಿ ಕುಂಡ್ರಿ ಸ್ನೇಹ, ಅವಿ ಬಲ್ ಕುಂದ್ರ ನೋಡ್ರಿ. ಮೂವತ್ತು ಏಳು ಬಿಟ್ಕೊಂಡ್ ಕೂತ್ಲ ಅಂದ್ರೆ ಸೇಮ್ ಟು ಸೇಮ್.
ಜುಟ್ಟು ಸಾಬಾನು ಪೀನ ತಗೋ ಚಂದ ಇದು ತೆಗೆದು.
ಈ ಕಟ್ ಮಾಡಿಸ್ತೀನಿ.
ಎಲ್ಲಿಟ್ಟಿ ಮುಂದಿಂದು?
ನಾನು
ಅದು ಬಕ್ಕಲಿತ್ತಲ್ಲ ಇಲ್ಲಿ.
ಹಚ್ಕೋತಾಳ ಎಲ್ಲ, ಇಪ್ಪತ್ತು ತಾಸು ಕನ್ನಡಿ ಮುಂದೆ ನಿಂದಿರ್ತಾಳ, ಎಲ್ಲ ಮಾಡ್ಕೋತಾಳ.
ಎಲ್ಲ ಮಾಡಿ ಜುಟ್ಟು ಕೊಳ್ಳಿ ಹಾಕೋತ ಎಲ್ಲ ಮಾಡಿ ಕುಡಿಬೇಕಾಗಿ.
ಅಜ್ಜಿ ಮರೆಕದಾಳ ನೋಡ್ರಿ ಈಕಿ.
ಎಟ್ಟಕ್ಕೆ ಹೋಗಿದ್ದೇವೆ ಇಲ್ಲಿ? ನಾಷ್ಟ ಮಾಡಿ ಫರಾಳ ಮಾಡಿ
ಒಂದು ತಾಸನೇ ಬಂದೆ ಹೋಗಿ.
ತಾಸಿನಾಗೆ ಬಂದಿದ್ದೆವು ತೀರಾಗಿತ್ತಲ್ಲ ಹೋಗ ಈಗ
ಹಾಂ, ದೋನಾಗಿತ್ತೇನ್ರಿ?
ದೋನಾಗಿತ್ತು.
ದೋ ನಡಿ ಚಾನರಾಗಿತ್ತು.
ಹಾಂ, ಲಗೆ ಬಂದೆವು.
ಬಿಸಿಲ ಬ
ಅವ್ವ ಬಿಸಿಲ ಹಂಚಿನ ಕಾಲು ಇಟ್ಟಂಗದ.
ಪಂಚ
ಇನ್ನ ಅಲ್ಲಿ ಸ್ವಲ್ಪ ಅರ್ಬಿ ಹಂಗೆ ಹಸಿದ್ರು ಟೀಕ್ ಅದ, ಇಲ್ಲಿಕಂದ್ರ
ಅವು ಪರಿಶೀವಿ ಮ್ಯಾಗ ನಡಿನೇ ಬಿಡಲ್ಲ ಅವು ಕಾಲು ಚಟ್ಕ
ಹ್ಞೂ ಅವು ಪಾಲಿಸ್ ಅವಲ್ರಿ, ಬಕ್ಕುಳು ಇದಾತಾವ.
ಅಲ್ಲಿ ಗುಡಿಯಾಗ
ಗುಡ್ಯಾಗ ಬಿ
ಈಗ ಸಿದ್ದಪ್ಪನ ಗುಡಿಯಾಗ ಕರಿ ಕಲ್ಲು ಕರಿವು ಇದ್ದವಲ್ಲ.
ಹಾವಲ್ಲ ಅವು ಭೀ ಸುಡ್ತಾವ ಡಬಲ್.
ಅವು ಅವು ಬಿ ಅವು ಬಿ ಬಿಸಿಲು ಹೆಂಗದ ಹೊರಗೆ.
ಹ್ಞೂ, ಬಿಸಿಲು ಹಿಂಗೆ ಚೌಕನ್ ಚೌಕನ್ ಖರನ್ ಕಲ್ಲವು.
ಅದ್ರ ಮ್ಯಾಗ ಹಿಂಗೆ ಲೈನ್ ಸೀರೆ ಇದನ್ನ ಹಸ್ಯಾರ್ರಿ ಅರ್ಬಿ.
ಅರ್ಬಿ ಅರ್ಬಿ ಹಾಕ್ಯಾರ ಅವು ಹಾಸೋ ಚಟಾಯಿ ಹಾಕ್ತಾರೆ.
ಹಾಂ ಹಾಂ, ಥೋಡೆ ಮಂದಿ ದೀ ನಮಸ್ಕಾರ ಹಾಕೋಗತ್ತಿರಲ್ಲ, ಅದಕ್ಕೊಂದು
ಹ್ಞೂ
ದೇವ್ ನಮಸ್ಕಾರ ಹಾಕ್ಲಿಕ್ಕೆ ಬರಲ್ಲ ಅಲ್ಲಿ. ನಮಸ್ಕಾರ.
ಹಾಕೋಕತ್ತಿರಲ್ಲ ಅಲ್ಲಿ ಬರುಕರಿ ಈಗ.
ಆ ಹಾಸಿಗೆ ಮೇಲೆ ಬರ್ನೇ ಚಾಲು ಮಾಡ್ಯಾರ.
ಅದೇ ಇಲ್ಲ, ಮತ್ತು ಕಲ್ಲಿನ ಮ್ಯಾಗ ಹಾಕಿಲ್ಲ. ಏನು ಮನುಷ್ಯರು ಮಾಡೋದಾಗ್ತದನ್ನ ಅಲ್ಲಿ ಕಲ್ಲಿನ ಮ್ಯಾಗ ದೀ ನಮಸ್ಕಾರ.
ಹ್ಞೂ ಅಟ್ಟೆ ಒಳಗೆ ಗುಡಿಯಾಗ ಹಾಕ್ಯಾರ.
ಒಳಗೆ ಅಲ್ಲಿ ಎಲ್ಲಿ ಅರ್ಬಿಲಿ ಅರ್ಬಿ ಎಲ್ಲಿ ಹಾಸ್ಯಾರ ಅಲ್ಲಿಂದ ಚಾಲು ಮಾಡೋತಾರ.
ಹ್ಞೂ
ಹ್ಞೂ ಸುಡ್ತದ ಎಂಥದ್ದು ಮಕ್ಕೊಂಡು ಚಾಟ್ ಚಾಟ್.
ಅಲ್ಲ ಈಗ ಹಾಸಕತ್ತಾರ, ಈಗ ಹಾಕೋಕತ್ತಾರ.
ಹಾಂ, ನೀರಿಲ್ರಿ ಹಂಗೆ.
ಅಲ್ಲ ಅರ್ಬಿ ಈಗಿನ ಹಾಸಕತ್ತಾರ ಹಾಸ್ಯಾರ.
ಹ್ಞೂ ಹಾಸ್ಯಾರ. ಹಾಂ, ಆ ಫುಲ್ ಏಕಟ ಹಾಸಿಲ್ರಿ.
ಹಾಂ
ಆ ಗುಡಿ ಹೋಗೋಣ ಪೈರಿ ಏರ್ ಮ್ಯಾಗ ಹಿಂಗೆ ಸಿದ್ದಪ್ಪ ಕೊಳತೇವಲ್ಲ ಅಲ್ಲಿಂದ ಹಾಸ್ಯಾರ.
ಹಾಂ, ಆ ದೊಡ್ಡ ಬಾಕಲ್ದಿಂದ ಮುಂದೆ
ಹಾಂ, ದೊಡ್ಡ ಬಕ್ಕಲ್ದಾಗ ಬಿ ಹಿಂಗೆ ಉದ್ದಕ ಹೋತೇವು ತಳಗ, ಪೈರಿ ಏರ್ ಮ್ಯಾಗ ಏರನ ಅಲ್ಲಿ.
ಅದೇ ಉದ್ದಕ್ಕೆ ಹೋಗಿ. ಹಾಂ ಹಾಂ ಹಾಂ,
ಅದೇ ಸಿದ್ದಪ್ಪನ ಗುಡಿಗೆ ಹಿಂಗೆ ಒಳಲ್ಲನೇ ಹಾಸ್ಯಾರ.
ಅದೇ ಒಳಗೆ ಒಳಗರು ಗುಡಿ ತನಕ ಹಾಕಿರಿ.
ಹಾಂ, ಗರ್ಭಗುಡಿ ತನ ಮತ್ತು ಹಿಂಗೆ ಸುತ್ತಕ್ಕೂ ಬಿ ಥೋಡೆ ಥೋಡೆ ಗ್ಯಾಪ್ ಇಟ್ಟು ಹಾಕ್ಯಾರ.
ಹ್ಞೂ ಹ್ಞೂ
ಕಂಟಿನ್ಯೂ ಇದು ಮಾಡಿ ಹಾಕಿಲ್ಲ. ಇವ್ರು ಯಾರು ಇವ್ರು ನಡೀತಿದ್ದಿಲ್ಲ ಬಂದ್ರಂದ್ರೆ ಚಲೋ ಆಯ್ತು ಬಿಟ್ಟು ಹೋಗಿದ್ದೆ.
ಅದೆಲ್ಲ ಅವರು ಇಲ್ಲಿ ಇಲ್ಲಿ ಇಲ್ಲ ಟಿಫಿನ್ ಬಲ್ಲಿ ನಡಿ ಓಡಲ್ಲ ಚಟ್ಕಾಸ್ತಾವ.
ಖರೆ ನಮ್ಮ ಮನೆ ಮುಂದೆ ಬಿಸಿಲು ಹೆಚ್ಚದಂತೆ ನಾವು ಇಲ್ಲಿ ಡಬ್ಬಲ್ ಅದ ಮನಿಕಿನ.
ಚಟ್ಕಾಸ್ತದ ದಗಿ ಭಾಳ ಇದ್ದಿರೈತೆ ನಿಮ್ಮಲ್ಲಿ ಮ್ಯಾಗ ಪತ್ರ ಅವು
ಹಾಂ, ಅವ್ವ ಕೇಳಬೇಡ್ರಿ.
ದಗಿ ದಗಿ ದಗಿ
ಧಗ್ಗಿ ಒಂದು ನೀರು ಒಂದು ಈಗ ಕಂಟಿನ್ಯೂ ಎರಡು ತಿಂಗಳು ಹಾಕ್ಬತ್ತು ನೀರು ಅಲ್ಲಿ ಬಸಿ ಇಟ್ಟದ ಪೈಪ ನೀರು ಚೆಲ್ಲಿದ ಚೆಲ್ಲಿದ ಹುಡ್ಗದ ಹುಡ್ಗದ ಹುಡ್ಗದ. ಒಂದಿನ ಹುಡುಗ್ಲೆ ಅಂದ್ರೆ ಚಿರಡಿ ಬರ್ತದ, ಡಾಸ್ ತಾಟ್ನ್ಯಾಗೆಲ್ಲ ಡಾಸ್ ಬೀಳ್ತಾವ ಒಮ್ಮೊಮ್ಮೆ.
ದಾಸಗಳು ಬೀಳ್ತಾವ ಅಲ್ಲಿ ಹೊರಗೆ ತಣ್ಣಗೆ ಇರ್ತಾವೆ, ತಣ್ಣಗೆ ಇರಲ್ಲೇನು.
ಪ ನೀರೇ ನಿಂದಿರ್ತಾವಲ್ರಿ ಅಲ್ಲೆಲ್ಲ.
ನೀವು ವಾಪರಸ್ತೀರಿ.
ನಾವು ಹುಡುಗಿ ಕುಂಡ್ರಬೇಕು ಅನ್ನೋದ್ರಾಗ ಈ ಕಡೆ ಈ ಹುಡುಗ ಸ್ವಚ್ಛ ಆಗಿ ಒಣಗದ್ರಾಗ ಆ ಕಡೆ ಮತ್ತೆ ನೀರು ಅದು ಬಾತ್ರೂಮ್ದು ಕಲೆಕ್ಷನ್ ಇದ್ದಿದ್ದು ಜರ ಸೋರುಕತ್ತದ ಹೊರಗೆಲ್ಲ.
ನೀನ್ कसं म्हणतो तसं कर.
ಹಂಗಾಗಿ ಅದು ಎದ್ದು ಗುಟ್ಟೆನ ಅದು ಅಟ್ಲ ನೀರು ನಿಂತಿದ್ದು, ಅದು ತಪ್ಲ ಬಿದ್ದಿದ್ದು ಎದ್ದು ಗುಟ್ಟೆನ ಅದು ಬಾಕುಲ್ ಮುಂದೆ ಕಾಣಿಸ್ತದಲ್ಲ, ಕಿರಿಕಿರಿ ಅನ್ಸ್ಬಿಡ್ತು ಮುಂಜಾನೆ ಎದ್ದು ಗುಟ್ಟೆನ. ಮಾಡ್ಲಿಕ್ಕೆ ಇಲಾಜಿಲ್ಲ. ಮೊದಲು ನೀರು ಬರೋಣ ಮಳೆ ಬರೋಣ ನಿಂದಿರ್ತಿದ್ವು, ಈ ದಿನ ನಿಂದ್ರತ್ತಾವ.
ಯಾಕ ನೀವು ದಿನ ವಾಪಸ್ ಮಾಡೋಣ.
ಹಾಂ, ಅವು ವಾಪರ್ ಮಾಡವಿಲ್ರಿ. ಅದು ನಮ್ದು ಸಿಂಟ್ಯಾಕ್ಸ್ಲಿಂದ ಒಳಗೆ ಬಾತ್ರೂಮ್ ಅದು ಕಲೆಕ್ಷನ್ ಕೊಟ್ಟಾರಲ್ಲ, ಅದು ಪೈಪ್ ಲೀಕ್ ಆಗ್ಯದ. ಅದು ಎಷ್ಟು ಹತ್ತಿ ಏನಾನ ಹಚ್ಚಾರ ಅಂದ್ರೆ ನಿಂದ್ರಲಾಗ್ಯದ ಅದು.
ಹ್ಞೂ
ಅದು ಬಾಕ್ಲ್ ಮುಂದೆ ಬರ್ತದ ಬಿಸಿಲ, ಕಾಲು ಹಿಡ್ಕೊಡಲ್ಲ ಅಲ್ಲಿ
ಹಾಂ, ಮೋತಿ ಮುಂದೆ ಬರ್ತದೆ ಹಿಂಗೆ.
ಮಾರಿ ಮುಂದೆ ಬರ್ತದ. ಈಗ ಬ್ಯಾಸ್ಗಿನ ಹೊಸ ಮನ್ಯಾಗ ಆತದ ನಂದಿತ್ತಿದು.
ಆತದ ನಂಗೆ ಅಂದೇವಿ, ಇದು ಹೋಗತ್ತನ ಆಗಲ್ಲ ತಂದೆ ಸುಮ್ಮ ಅಂದಾಜಲ್ಲಿ ನಾ ಏನು ಅಲ್ಲಿ ಹೋಗಿಲ್ಲ.
ನಾವ್ ಹೇಳದ ಬಿಲ್ಡರ್ ಹಂಗ ಹೇಳದಲ್ರಿ.
ಅವ ಹಂಗೆ ಹೇಳ್ಕೊತ ಬಂದಾನೀಗ ಹೋದ ಸಲ.
ನಮ್ಗರ ಎರಡ್ ಸರಿ ಚ ಎರಡ್ ಸರಿ ಚಾವಿ ಕೊಡ್ತೀನಿ ಅಂದಾರ, ಬರೋಬ್ಬರಿ ಟೈಮಿಂಗ ತಾರೀಖ್ ಬಿ ಹೇಳ್ದ.
ಈಗ ಅವ ದೇಡ್ ವರ್ಷ ಈ ಕಡೆ ಮುಂದೆ ನಡ್ದು ಈಗ ತಿಂಗ್ಳದಾಗ ಕೊಡ್ತಾ
द्राक्षे
नाही बघ आतमध्ये.
ತಿಂಗ್ಳದಾಗ ಕೊಡ್ತಾ ಪಂದ್ರ ದಿನದಾಗ ಕೊಡ್ತಾ ಪಂದ್ರ ದಿನದಾಗ ಕೊಡ್ತಾ ಅನ್ಕೋತೆ ಬಂದ ಈಗ.
ಡಿಸೆಂಬರ್ ಹೋಯ್ತು, ಜಾನವರಿ ಹೋಯ್ತು, ಫೆಬ್ರವರಿ ಹೋಯ್ತು, ಮಾರ್ಚ್ ಬಿ ಹೋತದ ಈಗ.
ಹೋಗಿಯಾ?
ಏನ ಈಗ ಪಾಡವ ಹೋಗುತ್ತದ.
ಶಿವರಾತ್ರಿಗನ ಉಗಾದಿ ಟೀಕ್ ಅದು.
ಪಾಡವಾತನ ಇನ್ನ ಕೊಟ್ರ ಬೀಳ ಭರವಸ.
ಪಾಡ್ವಾಗನೆ ಮುಂದೆ ಯಾವ್ದು ಬರ್ತದ್ರಿ?
ಹ್ಞೂ, ಉಗಾದ್ಯಾಗನ ಅಕ್ಕಿತಿ.
ಉಗಾದಿ ಪಾಡವ ಅಂದ್ರೆ ಉಗಾದಿ.
ಬಸವ ಜಯಂತಿ.
ಪಾಡವ ಉಗಾದಿ.
ಅದೇ ಅದೇ ಹಾಂ, ಉಗಾದಿ.
ಹ್ಞೂ, ಮುಂದೆ ಅಕ್ಕಿ ಅಕ್ಕಿ ಅದು ಮೈಂಗೆ ರಸ ಉಣೋದು, ಆ ರಸ ಉಣೋದು.
ಉಗಾದಿ ಆಗನ ಬಸವ ಜಯಂತಿ. ಮಾನ್ಕೆ ರಸ ಉಣ್ಣೋದು ಬಸವ ಜಯಂತಿ.
ಅಲ್ಲಿಂದ ಮುಂದೆ ಸಾಲಿ ಭರಸ.
ಉಗಾದಿ ಆಗಾನೆ ಪ ಬಸವ ಜಯಂತಿ ಬರ್ತದೆ.
ಹಾಂ, ಅದೇ ಉಗಾದ್ಯಾಗನೆ ಅಂದ್ರೆ ಹಳೆ ಸಾಲಿ ಸುಟ್ಟಿ ಬೀಳ್ತಾವ.
ಅದೆಲ್ಲ ಸಾಲಿ.
ಈಗ ನಾಳೆ ತೇರ ತಾರೀಕಿಗೆ ಹೊಣ್ತಾರಲ್ಲ.
ಹಾಂ,
ಹಾಂ, ಈ ಸುಟ್ಟಿ ಬೀಳ್ತಾವ.
ಈ ಮುಂದಿನ ತಿಂಗಳು ಏಪ್ರಿಲ್ ಏಕ್ ತಾರೀಕಿಗೆ ಸುಟ್ಟಿ ಬೀಳ್ತಾವ ಇವ್ರದ್ದು. ಇನ್ನೊಂದು ತಿಂಗಳು ಉಳ್ದ ಸಾಲಿ.
ಏ ಇದು ತಿಂಗಳೇ, ಈ ತಿಂಗಳ ಬೀಳ್ತಾವ.
ಈ ತಿಂಗಳು ಮಾರ್ಚ್ ಎಂಡಿಗ ಅಂದು.
ಮಾರ್ಚ್.
ಆಕೆ ಏನು ಮಾಡತ್ತಾಳ ಹೋಗಿ? ಏ ಮವ್ವ, ದ್ರಾಕ್ಷಿ ತೊಳಿ ಮವ್ವ. ಏ ಮವ್ವ, ಜರ ತೊಳೆದು ಇಡು ಬಾ ಹೊರಗೆ.
मी खाणार आहे.
ತೇಸ್ ದೂನ್ ಖಾ ಮನ್ಲೆ.
दोनच खायले.
ಅಯ್ ಪಿಲ್ಯ, मी कुठं आलो? ಮಂಗಲಂಟಿ ಅಕ್ಕಲ್ಕೋಟ್.
अक्कलकोट. हम्म.
ಅಕ್ಕಲ್ಕೋಟ್ ಪಾಠ ಮಾಡ್ಯಾನ ಈಗ. ಅಕ್ಕಲ್ಕೋಟ <laughs>
ಮಂಗಲ ಎಲ್ಲದು.
ಏನು कुठं मिळालं हे परत?
ಮುತ್ತಜ್ಜಿ ಮನೆ ಇದು. ಮುತ್ತಜ್ಜಿ ಮನೆ ಆತದಿಲ್ರಿ ಈಗ ನೀಗ?
हं?
ಮುತ್ತಜ್ಜಿ. ಹಾ,
कुठं मिळालं तुला हे?
आमचं नाही आहे गेम.
हम्म. हो, असं करतो म्हणून तर तुला
ಆರ್ಡರ್ ನೀವು ಬಿ ಇಲ್ಲಿ ಬಾಕ್ಲು ಮುಂದೆ ಗಾಳಿ ಬರ್ತದ ಚಂದ.
ಹ್ಞೂ, ಎಲ್ಲ ಇವಕ್ಕೆ ಮಲ್ಕೋತಿದ್ವು ಕೊಕ್ಕು ಕೊಕ್ಕೋ ಕೊಕ್ಕೋ ಇದ್ದಂಗ.
तसं करायचं नाही. तर तुला सांगतो, जरा दम धरत जा जरा.
ಮತ್ತೆ ಇಬ್ಬರು ಮಂದಿ ಸಂಡಸ್ ಬಂತು, ಏಟ್ ಬಂದರು.
मी नाही.
<laughs> ಅವ್ ಹ್ಞೂ ಕೊಡ್ರಿ ವಾ.
ನೀರು ಕುಡಿತೀನ?
ಅವ ಮುಕ್ಕೊಣಲ್ಲೇ ಪಿಲ್ಯ, ಬಡದ್ ಮುಕ್ಕೋಸ್ತೀನಿ ಅವನಿಗೆ ನಾ.
ಮಕ್ಕೊಂಡಿಲ್ಲ ಅವ.
ಹ್ಞೂ ಹ್ಞೂ
ನಾನು ನಾಲ್ಕು
हं?
येते.
ನಾ ಮಟ್ಟ ಹೇಳಲ್ಲ, ಯಾನ್ ಹೇಳ್ತಾನ ನಾವು ಮಾತೇ ತಿಳಿಯಲ್ಲ ನೀವು.
ತೊದ್ಲ ಬದ್ಲ ಮಾಡ್ತಾನ.
ಹಾಂ, ನಾಲ್ಕರ ಮಟ್ಟ ಹೇಳಲ್ಲತ್.
ನಾಲ್ಕರ ಮಠ
ನಾಲ್ಕರ ಮಟ್ಟ ಹೇಳೇ ಇಲ್ಲತ್ತ. ನಾಲ್ಕರ ಮಟ್ಟ ಹೇಳಲ್ಲತ್ತ. ಮತ್ತು ದೀಪ ತನ್ ಮಲ್ಕೋತಿ ಅಂತ ಹೇಳ್ತೀವಿ. ಮತ್ತು ನಾನು ನಾಲ್ಕರ ಮಟ್ಟ ಎಲ್ಲಪ್ಪ ಮಕ್ಕೋ ಇಲ್ಲ ಅಂದ್ರೆ ಏಟದು
ಮುಕ್ಕೊಳದೇ ನಾಲ್ಕಕ್ಕೆ ಮುಕ್ಕೋತೇವು. ಇವ್ರು ಬಂದು ಉಂಡು ಹೋದ್ಮೇಲೆ ಮುಕ್ಕೋತೇವು.
ಮಕ್ಕೋತಾರ, ಸಂಪಿರ್ತದ ಮಕ್ಕೋತಾರ.
ಹಾ,
ಇಲ್ಲಿ ಇಬ್ಬರು ಮಂದಿ ದಿಂಗ ಮಸ್ತಿ ಮಾಡಿದ್ರು, ಸಂಡಾಸ ಹೋತು, ಸಂಡಾಸ್ಗೆ ಹೋಗಿ ಬಂದರು.
ಹೇಗೆ
ಆಕಿ ರಾಟಿನೇ ಇಲ್ರಿ ಯಾವಾಗ ಬಿ ಮಧ್ಯಾಹ್ನದು.
ಹೇಗೆ?
ಹ್ಞೂ, ಆಕಿ ಸಾಲಿಗೆ ಹೋಗ್ತಾಳೆ, ಪಾಚಕ್ಕೆ ಸಾಕು ಬರ್ತಾಳೆ.
ಏ ಸಾದಲಿ ಸಾದಲಿ.
ಹಾ, ಇವನಿಗೆ ಮುಕ್ಕೋಸ್ತೀನಿ.
ಇವನಿಗೆ ಮಧ್ಯಾಹ್ನದಾಗ ಮಕ್ಕೋತಾನೆ.
ಆಕಿ ನಿದ್ದೆ ಬರಲ್ಲ, ಆಡಾರ ಯಾರು ಇರಂಗಿಲ್ಲಲ್ಲ.
ಹಾಂ, ಆಟಿಕೆ ಸಾಮಾನು ಕೊಡೋತ ಇಲ್ಲ ಆಟಿಕೆ.
ಮಂಗಲತ್ತಿ ಬಾಂಡೆ ಸಾಮಾನ್ ತಗೊಂಡ್ ಆಡೋದಿತ್ತು ನೋಡ್ರಲ್ಲ.
ಹ್ಞೂ, ಇಲ್ಲ ಆಟಿಕೆ ಇಲ್ಲ, ಆಡೋರು ಯಾರಿಲ್ಲಪ್ಪ ಆಟಿಕೆ ಅಂದ. ನಾ ತೊಳೆದೇನಿಲ್ಲ,
ಒಂದಿಗಿಟ ಬಿಸ್ಲಿಗೆ ಹೋಗಿ ಬಂದ್ವಿ. ನಮ್ಮ ಮಸಡಿ ಹೆಂಗಾಗೈತಿ ನೋಡ್ರಿ ಮಾರಿ.
ತೊಳೆದ ಹಾಗೆ ನೀ ಚೆಲ್ಲಿದಿ ಮತ್ತೇನು.
ತೊಳೆದಿದ್ದು ತೊಳೆದಿದ್ದು.
ಹೋಗ್ ಒಳಗ.
ಇಲ್ಲ.
ಈಗತ್ತಾ?
ನನಗೆ
ಅದು ತೊಳೆದಲ್ಲಿ ಗಾಳಿಗಿಟ್ರೆ ತಣ್ಣಕ್ಕಿದ್ದು, ಇಲ್ಲಿ ಫ್ರಿಜ್ನಾಗ ಇಟ್ರೆ ತಣ್ಣಕ್ಕಿದ್ದು.
ಅಲ್ಲಿ ನಾನೇ ಈಗ ಒಯ್ದ ಜಲ್ದಿ ಬೇಕಿದ.
ಹಾಂ.
ಬಾಪ್ರೆ.
ಬಿಸಿಲು ಬರ್ತ
पप्पी मागं शाही लागलाय,
ಯವ್ವಾ,
ಮುಂಜಾನೆ ಮುಂಜಾನೆ ಧಾದಟ್ಗೆ ತಿರುಗಿ ಬರಬೇಕು.
मागं शाही लागलाय.
ಅವ್ರಿಗೆ ಇದ್ದಿಲ್ ಬರೋದು. ನಾನೇ ಅಂದ ನಡೀರಿ ಹೋಗಮ್ಮ, ಸುಟ್ಟಿ ಕೇಳ್ರಿ ಫೋನ್ ಹಚ್ಚಂದನ.
काढला नाही
ಯವ್ವ ಯಾರು ಕೇಳೋರು ಯವ್ವ ಅವ್ರಿಗೆ ಅಂತಂದ್ರು. ನೀವೇ ಕೇಳ್ಬೇಕು ಮತ್ತೆ ಯಾರು ಕೇಳ್ತಾರಂತ
सही आला का? सही आला का?
ಕೇಳಿದ್ರೆ ಟೀಕದ್ ಹೋಗ ಅಂದ್ರು ಅವರು.
पण त्याच्यामध्ये एवढं वेळ त्याच्या हातात होतं ना.
त्याला लागलं कसं मोबाईलला लागलं म्हणते.
ಮೊನ್ನೆ ಬರ್ತಿ ಅಂದ ಹಾದಿ ನೋಡಿದೆವು.
अजून दोन तास.
ಐ
ಆತೆ ಉಂದಿರ್ಲತ್ತಿ ಹೊಡಿತಾವ್ರಿ ಈಗ.
ನಾ ಇಟ್ಟ ನಾಂದ ಭೂತಕ್ಕಿವ ಯಾನಾರ ಮಾಲ ಹೊಡ್ಕೊಂಡು ಹೋದ ಕಡೆ.
माझ्यामध्ये आहे.
ಅವತ್ತು ಅವ್ರಿಗೆ ಕೈ ಆಪ್ರೇಷನ್ ಆದಲ್ರಿ ಮಾಲಕ್ಕುಗ.
ಯಾರ್ದು? ಏನು
ವಿಟಮಿನ್ದು ಗಂಟುಗಳಾಗಿವತ್ತು ಕೈಯಾಗ.
ಎದ್ರದು?
ವಿಟಮಿನ್ದು.
ಕೈಯಾಗ ಎಲ್ಲಿ ಕೈಯಾಗ?
ಹಾ, ವಿಟಮಿನ್ ಗೋಳಿ ತೋತಾರತ್ತವ್ರು ಇಲ್ಲಿ.
ಅಲ್ಲಿ ಗಂಟೆ ಆತಾವ.
ಹಾ, ಆಪ್ರೇಷನ್ ಮಾಡ್ಸ್ಕೊಂಬಂದಾರ. ಕೈ ಹರಿಕತ್ತದತ್ ಹೋದವ್ರೆ ಆಪ್ರೇಷನ್ ಮಾಡ್ಕೊಂಬಂದಾರ ಅವ್ರ ಗಂಟುಗಳು ತಕೊಂಡ್.
ಏ ಅವ್ವ,
अभि ನಂದು ಅರ್ಬಂಡಲ್
ಅದ್ರದ್ದು ಬಿ ಆತದ್ ನೋಡ್ರಿ.
ಯಾನ್ ಜ್ಞಾನಿ ಬಂದೆ ಯವ್ವ.
ಅಯ್ಯವ್ವ, ಕೇಳಿದ್ರೆ ವಿಚಿತ್ರ ಆಗೈತೆ ನನಗೆ.
ಹಾಂ, ಈಗ
ವಿಟ್ ಮನೆ ಮನ್ಷ್ಯಾಗ ವಿಟಮಿನ್ ಗುಳಿಗೆ ತೊಗೊಂಡ್ರೆ ಚಲೋ ಅಂತ ಹೇಳ್ತಾರ.
ಹಾಂ,
ಈಗ ಅದು ಹೆಚ್ಚಾಗಿ ಅದು ಹಂಗೆ ಗಂಟಾಗ್ಯಾವತ್ತ. ಅದ್ರದ್ದು ಬಿ ಹಿಂಗೆ ಆತದ ನೋಡ್ರಿ ಪ್ರಕಾರ.
ವಿಟಮಿನ್ ಬಂದು ನನಗೆ ಗೋಳಿ ಕೊಟ್ರೆ ಇವು ಇದ್ರದ್ದು
ಎಲ್ಲರಿಗೆ ಆಗಲ್ಲ, ಗಾಬ್ರಸ್ಬೇಡ್ರಿ.
ಯಾವ ಎದ್ರದವ. ಈಗ ಎಷ್ಟು ದಿನ ತೊಗೊಂಡು ಎಷ್ಟು ದಿನ ಭೇಟದ ನಾವು ಸಾಯತನ ಹಾಗೆ ಇಟ್ಟ ಏನು ವಿಟಮಿನ್ ನಾವು
मला तर दे थोडं.
ವಿಟಮಿನ್ ಚಲೋ ಅದ್ ಬಿಡ್ರಿ, ಅದೇ ಹೇಳ್ತೀನಲ್ಲ.
ತಗೊಳ್ಳೋದೆ ಅಂದ.
तुला म्हणजे अरबन कुठं आहे?
ವಿಟಮಿನ್ ಯಾವತ್ತಂದ
ಹಾ.
हम्म.
ಯಾನ ಈಗ ಅವಕ್ಕೆ ಗಂಟು ಆಗ್ಬೇಕಂದೆ ಅಂತ ಹಣೆ ಬರ
ते माझं हे लपवून ठेवलंय.
ನೋಡ್ರಿ, ದೊಡ್ಡೋರಿಗೆ, ಸಣ್ಣವ್ರಿಗಿಲ್ಲ, ದೊಡ್ಡೋರಿಗೆ.
ಸುಖದ ಹೆಂಗೆ
दे रे कुठं.
ದೊಡ್ಡವರಿಗೆ ಅದೇ ವಯೋಮಾನದ ಮ್ಯಾಗ ಯಾನಾರ ಒಂದು ಹತ್ತು ದುಡ್ಡು ಹೆಂಗೆ ಖಾಲಿ
ಹಾ.
कुठं आहे?
ಆಗಬೇಕು ದಸ.
ಕರೆ ಇಂತ ಜಡ್ಗಳು ನೋಡ್ರಿ ಎಂತಾವ್ ಅದಾವ ಅಂದನ.
आणि ते मला माहित नाही.
ಇವು ಈಗ ನಾವೇನೇ ಕೇಳೋದು
ನಾ ನಿಸ್ತ ಕೈ ಹರಿಕತ್ತದ ಹೋಗಿದ್ದೆ, ಹಂಗ ಹೊಂಟದ.
ಕಿಶಗ ಇದು ತವ ಅಂದು
ಹ್ಮ್.
हेमा ते पकडून दाखव की याला.
ಅವ ಅಂದನ ಹೆಂಡ್ತಿ ಹಿಂಗೆ ಯಾನೋ ತಲೆ ಹೋಯ್ತದ, ಇವು ಯಾನೋ ಹಿಂಗೆ ಕಾಲು ನೋಯ್ಸ್ತಾವ ನೋಯ್ಸ್ತಾವ ಅಂದಿರ್ತ.
ओय.
ಸಾಂಗ್ಲಿ ಏನು ಮಿರಜಕ್ಕೆ ಹೋಗಿಸಿಂದ ಇಟ್ಟು ಕಾಲಿ ಕಡ್ದಾರ ಆಕಿದು.
ಏ ಯವ್ವ.
हम्म.
ನೋಯ್ತದ ನೋಯ್ತದ ಅಂದ್ರೆ ಆತ ಅಲ್ಲ, ಈಗ ಹೆಂಗೆ ನೋಯ್ಸ್ತಾವ ನೋಯ್ಸ್ತಾವ ಅಂದು ಇವರು ಇದು ಮಾ ಆಪ್ರೇಷನ್ ಮಾಡ್ಕೊಂಡು ಬಂದಿರಲ್ಲ.
ಹಾ, ಶುಗರ್ ಇತ್ತೇನ್ರಿ?
ಅಯ್ಯ ಇಲ್ಲ,
ಹೇಗೆ?
ಮತ್ತ
ಯಾನ್ ಬಿದ್ದಿಟ್ಲೇಟ ಒಣ ಹಿಂಗೆ ತಲೆ ನೋಯ್ಸ್ತದ ನೋಯ್ಸ್ತದ ಅಂದಳತ್ತ.
ಏನ್ ನೋಡ್ರಿಪ್ಪ, ಏನ್ ಮಾಡ್ತೀರಿ ಜಗದಾಗ?
ಇವು ಕಾಲ ನಂಗೆ ಹಿಂಗೆ ಈ ಕಡೆ ನೋಯ್ಸ್ತಾವ ನೋಯ್ಸ್ತಾವ ಅಂದ್ರಂತ, ಈ ಕಡೆ ನೋಯ್ಸ್ತಾ ನೋಯ್ಸ್ತಾ ಇಲ್ಲಿ ತನ್ನೊಂದು ಇಲ್ಲಿ ತನ್ನ ಇಟ್ಟು ಪೂರ ಮೊಳ್ಕಾಲ್ ಕಡ್ದ.
ಹೆಂಗೆಂಗ ಎಂತೆಂಥ ಪ್ರಕಾರಗಳು ಚಾಲು ಆಗ್ಯಾವ ನೋಡ್ರಿ. ಯಾನಾರೇ ಕೆಬ್ಬಣಿ ಗಿಬ್ಬಣಿ ತುಳ್ದು ಮಾಡಿ ಒಳಗೆ ಏನ್ ಜಂಗಸ್ ಇತ್ತೇನ್ ಏನ್ ಮಾಡಿತ್ತು ಮತ್ತೆ ಹಂಗೆ ಕಡೆಯಲ್ರಿ.
ಯಾನಿಲ್ಲೇ ಅದೇ ಪೈಲಂದ ಪೈಲ ಏನೂ ಇದ್ದಿದ್ಲ, ಅಡವಿ ಕೆಲಸ ಮಾಡ್ತೀವಿ.
ಹಾ.
ಏನು ಮಾಡ್ತೀರಿ?
ತೋರ್ಸೋಕೆ ಹೋಗೋಣ, ನೋಯ್ಸ್ತದ ನೋಯ್ಸ್ತ ಹೋಲ್ ಬಿಡು, ಹಾಗೆ ನೋಯ್ಸ್ತತಿ ಈಗ ಅತ್ಯಾವಲ್ಲ.
ಅಲಕ್ಷ ಮಾಡೋಣ.
ಅದು ಹಾಗೆ ಒತ್ತಿ ಒತ್ತಿ ಒಮ್ಮೆ ತೋರ್ಸೋಕೆ ಹೋಗೋಣ, ಅದು ಹಿಂಗೆ ಜ ಜುಮ್ಮ ಏನು ಮಾಡೈತೆ ಯಾರಿಗೆ ಗೊತ್ತು. ನಾವು ಒಮ್ಮೆ ಹೋದಾಗ ಹೇಳ್ಬೇಕು. ನಮ್ಮ ಕುತ್ತಲ್ಲಿನೇ ಎಲ್ಲ ಇಟ್ಟೇ ಅದ.
ಹಾಂ, ಮತ್ತೀಗ ಹೆಂಗೆ ಎಲ್ಲ ಕೂತಲ್ಲೇ
ಕಟ್ಗೆ ಹಿಡ್ದು ಹಿಂಗೆ ಬಲ ಕಟ್ಗೆ ಹಿಡ್ದು ಹಿಂಗೆ ಬಾತ್ರೂಮ್ದಾಗ ಹಿಂಗೆ ಹೋಗ್ತಾ ಅಲ್ಲೇ ಅಲ್ಲಿಂದಲೇ ಅವ ಹಿಂಗೆ ಕೈ ಹಿಡ್ದು ಹೋಯ್ತಾನೆ.
ವಿಚಿತ್ರ ಬಂದಾವ ಈ ಕಾಲ್ಗೊಳ್ರಿ ಎಲ್ಲ.
ಈ ವಿಚಿತ್ರ ಬ್ಯಾನಿ ಅಂದೆ ಅದಕ್ಕಂದು ಇವೆಲ್ಲ ಈ ಶುಗರಾಗ ಅಂದು ಇವು ಇಟ್ಟು ಕಾಲೇ ಕಡ್ದಾರ. ಅಲ್ಲಿ ಸೊಲಾಪುರ್ದಾಗ
ಹಾ, ಅದು ಅದು ಏರ್ತದತ್ತಾರ ಶುಗರ್. ಹಿಂಗೇನ್ರ ಶುಗರ್ ಇದ್ದರಿಗೆ ಹೆಚ್ಚು ಗಾಯ ಪಾಯ ಆದ್ರೆ ಮಾಯಂಗಿಲ್ಲ.
ಗಾಯಪ್ಪ ಆಗಿಲ್ಲ ಅಂದ್ರೆ ಭೀ ಹೆಚ್ಚೈತಂದ್ರೆ ಭೀ ಇದಕ್ಕೆ ಇಟ್ಟು ಕಡಿತಾರೆ.
ಹಾ ಹಾ
ಹಾಂ, ಮ ಈಗ ತಮ್ದು ಅಲ್ಲೇ ಈಗ ಆನಂದ್ ಹಬ್ಬ ಆನಂದ್ ಹಬ್ಬ ಕೇಳಿದ್ದಿಲ್ಲ.
ಎದ್ದಿರ್ಬೇಕವ ಫ್ರೆಂಡ್ಸ, ಮತ್ತೆ ಸಿಗೋಣ. ಮಾರಿ ತಕೊಂಡ್ರಿ ನೀವು? ತಕೊಂಬೋಗ್ರಿ.
ಹ್ಞೂ, ನೀರೇ ಹೋಗಲ್ಲ ಈಗ ಇಲ್ಲಿ.
ಅವು ಫ್ರಿಜ್ನ ರುಚಿ ಹತ್ತಲ್ಲ ನೀರ. ಸ್ನೇಹಿತರೆ, ಸಾಯಂಕಾಲ ಆತ್ರಿ, ಒಂದು ಸ್ವಲ್ಪ ಫ್ರೆಶ್ ಆಗಿ ನೋಡ್ರಿ ಅಷ್ಟೇ. ಮುಖ ಅದೆಲ್ಲ ತೊಳ್ಕೊಂಡು ಚಾ ಮಾಡೀನಿ ಖಡಕ್ಕಾಗಿ. ಚಾ ಕುಡಿಯೋಣಂತ ಬರ್ರಿ. ಯಾರ್ಯಾರೆಲ್ಲ ಉಪವಾಸ ಮಾಡಿರಿ, ಶಿವರಾತ್ರಿ ಉಪವಾಸ ಯಾವ ಒಂದು ಪದ್ಧತಿ ಒಳಗೆ ಮಾಡಿರಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮಲ್ಲಂತ್ರಿ ಎಲ್ಲ ತಿಂದು ಮಾಡ್ತಾರೆ ನೋಡ್ರಿ. ಇನ್ನು ಡೈಲಿ ಅಷ್ಟೊಂದು ವೆರೈಟಿ ಇರ್ಲಿಕ್ಕಿಲ್ಲ, ಬಟ್ ಉಪವಾಸ ಶಿವರಾತ್ರಿ ಉಪವಾಸ ಅಂತೂ ಮಸ್ತ್ ಎಲ್ಲ ವೆರೈಟಿ ಇರ್ತಾವ ನೋಡ್ರಿ.
ಸರಿ
ಇಳಲೆ ಆಗೈತಲ್ರಿ ಇದು ಗಾಳಿ ಬಡ ಬಡ.
ಮತ್ತೊಂದು ತೊಳದಿತ್ತು, ಅದು ತಗೋ.
ಸರಿ, ಕಾರ್ ತಗೋ, ಕಾರ್.
ಏನು ಮತ್ತೊಂದು ತರಲಿ ಹೊಸದು?
ಹೊಸದ್ಯಾಗ ತರ್ತೀರಿ ಬಿಡ್ರಿ ಒಂದ್ ಮಾತಿಗೆ.
ಇಲ್ಲ ಅದ ಮೂರು ಅಲ್ಲಿ ಅದು ಪುಟ್ಟ್ಯಾಗ ತರಲಿ ಹೊಸದು.
ತೆಗಿಬೇಡ ಬಿಡ್ರಿ, ಈಗ ಇದೇ ಹಾಕೊಂತೀನಿ. ಇಲ್ಲಿ ತೋರಿ.
ಮಾಮ ಹೋದೇನು ಮತ್ತೆ ಕೆಲ್ಸಿಗ?
ಯಾ
ಸುಮ್ಮ ಹೋತಾನ, ಕೆಲಸ ಇಲ್ಲ.
ಗಿರಿ, ನೀ ಚಾ ಕುಡಿತೀಪಿ?
ಎಲ್ಲದ?
ಏನು
ಹಿಂಗೆ ಸುಮ್ಮ ಕೆಲಸ
ನೋಡಿ,
ಕಚರ ಕುಂಡುದು
ಇರ್ತದೇನೋ, ಸುಮ್ಮ ಕಚಾರ ಕೊಂಡಿರ್ತಾನ.
ಸಾಲ್ತು ಎಲ್ಲರಿಗ.
ನಾವೇ ಎಷ್ಟು ಮಂದಿ ಇದ್ದೀವಿ? ಒಂದು, ಎರಡು, ಮೂರು, ನಾಲ್ಕು, ಐದು ಮಂದಿ.
ಗಿರಿ ಕುಡಿಯಲ್ಲ.
ಹ್ಞೂ ಹ್ಞೂ ಬರೋಬ್ಬರಿ ಆತಲ್ರಿ. ಏ ಪಿಲ್ಯ, ನಿಮ್ಗೆ ಹೆಚ್ಚಬೇಕನ್ರಿ ಚಾ?
ಇದು ಚಾ ಕುಡಿ. ಕೆನಿ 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 ಬೇಕಿಲ್ಲ ನಿಂಗ?
ಅಯ್ಯಯ್ಯ,
ಏ ಗುಂಡು
ಬಟ್ಟಲು ಕೊಡು ಮೌಸಿಗೆ.
ಸಕ್ರೆ ಹಾಕಿದಲ್ಲ ಮಮ್ಮಿಗೆ ನಾ. ಮತ್ತ ಒಂದಿನ ಕುಡೀರಿ.
ಇಲ್ಲ ಇಟ್ಕೊಂಡ್ ತಾಸಿಲ್ಲತ್ತ.
ಜರ ಕುಡು, ಬಕ್ಕುಳು ಕುಡ್ಬೇಡ ರುಚಿ ಇಲ್ಲ.
ಏ ನಂಗೆ ಒಲ್ಲ ಆಟೋ ಕಮ್ಮಿ ಮಾಡಿ ನಂಗೆ.
ಬಕ್ಕುಳು ಬಕ್ಕುಳು ಕುಡ್ಬೇಡ ರುಚಿ ಇದ್ದುದು.
ಈಗ ಬಕ್ಕೋಲ್ ರುಚಿ ಕಮ್ಮಿ ರುಚಿ ಅಂತಿರ್ತ ಏನು ಸೋಸನ?
ಒಂದನಿ ಇದ ಒಂದನಿ ಹಾಲು ಹಾಕೊಂಬಲ್ರಿ.
ಅಕ್ಕಿ ಬೇಡ ಬೇಡ, ಸಾಕೈತೆ.
ಹಾ, ಒಂದೇ ಗುಟ್ಟು ಕೊಡ್ರಿ ಮತ್ತೆ.
ಈ ದೊಡ್ಡದ ಬಟ್ಲಾಗೆ ಕುಡೋಕೀಗ ಅದು.
ಒಂದ್ಸಲ ಹಾಕ ನಡೀತದ.
ಇದು ಹಾಕೋ, ನೀ ಚಾ ನೀ ಹಾಕೋ ದೊಡ್ಡ ಬಟ್ಲಾಗ.
ಹಾಕಿ ಯಾವಾಗ ಕುಡಿಯಲ್ಲ, ಒಮ್ಮೆ ಜರ ಯಾವಾಗಾರ ಕುಡಿದು ಹಾಕು.
ಇದು ಭಾಳ ಆತದ ಅವ್ರಿಗೆ ಅಂದ ನಾ ಮತ್ತೆ.
ಮಾ ಅದೇ ನೀ ಮತ್ತೆ ಹಾಕೋ ಯಾರಿಗ ಪಿದ್ಲ್ಯಾಗ ಮತ್ತೆ ಹಾಕೋ ಜರ.
ಹ್ಞೂ, ಸಾಕು.
ಹಾಲು ಕುಡು.
ಅವನಿಗೆ ಹಾಲು ಹಾಕ್ತೀನ್ರಿ.
ಕುಡೋಕಿ.
ಬೇಡ, ಅವನಿಗೆ ಹಾಲು ಹಾಕೇನೆ ಹಾಕು, ಕುಡಿತಾನ.
ಸ್ನೇಹಿತರೆ, ನಿನ್ನೆ ಲಾಗ್ದೊಳಗೆ ನೀವೆಲ್ಲರೂ ಕೂಡ ನಿಮ್ಮ ಗ- ಮನೆ ಗೃಹ ಪ್ರವೇಶಕ್ಕೆ ನೀವು ಕಾರ್ಡ್ ಕೊಡೋಕೆ ಹೋಗಿದ್ರೇನೋ, ನಿಮ್ಮ ಮನೆ ಗೃಹ ಪ್ರವೇಶದ ಡೇಟ್ ಫಿಕ್ಸ್ ಮಾಡಿದ್ರೇನೋ ಅಂತೇಳಿ ನಿಮ್ಮ ಒಂದು ಅಭಿಪ್ರಾಯನ ತಿಳಿಸಿದ್ರಿ. ಸೊ ಎಲ್ಲರಿಗೂ thank you so much. But ಅದು ಏನಂತೇಳಿ ಸ್ವಲ್ಪ ಸಸ್ಪೆನ್ಸ, ನೆಕ್ಸ್ಟ್ ವಿಡಿಯೋದೊಳಗೆ ಹೇಳ್ತೀನಿ. ಬಟ್ ಫ್ಯಾಮಿಲಿ ಒಳಗೆ ಕೆಲವೊಂದಿಷ್ಟು ಮಾತುಕತೆ ಜೋರು ನಡೆದಿದ್ವು. ಮತ್ತೆ ಸಿಗೋಣ, ಬಾಯ್.